ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮಾಮಿ ಧನ್ವಂತರಿ ಮಾದ್ರೇಯಂ ಸುರಾಸುರೈ ವಂದಿರ ಪಾದ ಪದ್ಮಂ ಲೋಕೇಶರ ರೂಪೇ ಮೃತ್ಯುನಾಶಂ ದಾತಾರಮಿಶಂ ವಿದೋಷಧೀನ ಧನ್ವಂತರೇ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿ ಪೀಶರಾಯಕಂ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ನರ ದೌರ್ಬಲ್ಯ, ನರದ ಯಾವ ರೀತಿ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ವೀಕ್ಷಕರೇ, ಸಾಮಾನ್ಯವಾಗಿ ಕೈಕಾಲು ಉರಿ ಬರೋದು, ಕೈಕಾಲು ಜೋಮ್ ಹಿಡಿಯೋದು, ಬೆಂಡ್ ಬಂದಂಗೆ ಆಗೋದು, ಟಿಂಗ್ಲಿಂಗ್ ಸೆನ್ಸ್ ಅಂದರೆ ಚುಚ್ಚಿದಂಗೆ ಆಗೋದು, ಇವೆಲ್ಲದು ಒಂದು ಕಾಯ ನೋವಿಂದ ಒಂದು ಬರ್ತಾರೆ ಪೇಷಂಟ್ಸು. ಇದಕ್ಕೆ ಪ್ರಮುಖವಾದ ಕಾರಣ ನರಗಳಲ್ಲಿ ದೌರ್ಬಲ್ಯ ಇರೋದು. ಈ ನರಗಳು ಯಾವ ರೀತಿ ಆಗ್ತಂದರೆ, ನಮ್ಮ ದೇಹದಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ನಮ್ಮ ಬ್ರೈನ್ ಹಾಗೂ ಸ್ಪೈನಲ್ ಕಾರ್ಡ್, ಅದನ್ನು ಬೆನ್ನು ಹುರಿ ಅಂತ ಹೇಳ್ತಾರೆ, ಅದನ್ನು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತಾರೆ. ಅದರಲ್ಲಿ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಒಂದಿರುತ್ತೆ. ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತಂದರೆ ನಮ್ಮ ದೇಹದ ಭಾಗಗಳಿಗೆ, ಕೈ ಕಾಲುಗಳಿಗೆ ನರಗಳ ಸಂಚಾರ, ನರಗಳ ಒಂದು ಸಪ್ಲೈ ಇರ್ತಲ್ಲ, ಅದಕ್ಕೆ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ. ಇದರಲ್ಲಿ ಪ್ರಮುಖವಾಗಿ ಸೆನ್ಸರಿ ನರ್ವ್ಸ್ ಹಾಗೂ ಮೋಟಾರ್ ನರ್ವ್ಸ್ ಹಾಗೂ ಆಟೋನಮಿಕ್ ನರ್ವ್ಸ್ ಅಂತ ಇರ್ತದೆ. ಈ ಸೆನ್ಸರಿ ನರ್ವ್ಸ್ ಏನು ಮಾಡ್ತಪ್ಪ ಅಂತಂದರೆ, ಸೆನ್ಸೇಷನ್, ನಾವು ನೋಡತಕ್ಕಂಥದ್ದು ಒಂದು ವಿಷಯ ಇರ್ಬೋದು, ನೋಡೋದಕ್ಕೆ ಒಂದಿರ್ಬೋದು, ವಾಸನೆ ಇರ್ಬೋದು, ರುಚಿ ಇರ್ಬೋದು, ಬಿಸಿ, ಯಾವುದೇ ಒಂದು ಸೆನ್ಸೇಷನ್ ನಮಗೆ ಬರೋದಕ್ಕೆ ಪ್ರಮುಖವಾದ ಕಾರಣ, ಅದಕ್ಕೆ ಪ್ರಮುಖವಾಗಿ ಬೇಕಾಗಿರೋದು ಸೆನ್ಸರಿ ನರ್ವ್ಸ್. ಆ ಸೆನ್ಸರಿ ನರ್ವ್ಸು ಈ ಒಂದು ಕೆಲಸವನ್ನು ಮಾಡ್ತಾರೆ. ಈ ಯಾವ್ದಾದ್ರು ಒಂದು ಬಿಸಿ ಪದಾರ್ಥ, ತಣ್ಣನೆ ಪದಾರ್ಥ ನಾವು ಮುಟ್ಟಿದ ತಕ್ಷಣವೇ ಅದು ಸೆನ್ಸೇಷನ್ ಗೊತ್ತಾಗೋದು ಸೆನ್ಸರಿ ನರ್ವ್ಸ್. ಆ ಸೆನ್ಸೇಷನ್ ಗೊತ್ತಾದ ತಕ್ಷಣ, ಬಿಸಿ ಅಂತ ಗೊತ್ತಾದ ತಕ್ಷಣ ನಾವು ಕೈನ ತೆಗಿತೀವಿ ಹಿಂದಕ್ಕೆ. ಈ ಕೈ ಬಿಸಿ ಆದ ತಕ್ಷಣ, ಮುಟ್ಟಿದ ತಕ್ಷಣ ನಮಗೆ ಆ ಸೆನ್ಸೇಷನ್ ಗೊತ್ತಾಗಿ ನಾವು ಬಿಸಿನ ತೆಗಿತೀವಲ್ಲ, ಅದು ಮೋಟಾರ್ ನರ್ವ್ಸ್. ಹಾಗೂ ಆಟೋನಮಿಕ್ ನರ್ವ್ಸ್ ಅಂತಂದರೆ ಇದು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಅಂತಂದರೆ ಹಾರ್ಟ್ ಎದೆ ಬಡಿತಾ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ನರ್ವ್ಗಳಿರ್ಬೋದು, ಹಾಗೂ ಉಸಿರಾಟದ ಸಂಬಂಧ ಇದು ಅದೆಲ್ಲ ನಮ್ಮ ಒಂದು ಹಿಡಿತದಲ್ಲಿರೋದಿಲ್ಲ. ಹಾಗಾಗಿ ಈ ನರ್ವ್ಸ್ಗಳಿಗೆ ಯಾವ ರೀತಿ ಒಂದು ಪೌಷ್ಟಿಕಾಂಶ ಬೇಕು, ಯಾವ ರೀತಿ ಒಂದು ಇದರ ಆರೋಗ್ಯ ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ. ಪ್ರಮುಖವಾಗಿ ಕೈಕಾಲು ಉರಿ ಬರೋದು ಪೆರಿಫೆರಲ್ ನ್ಯೂರೈಟಿಸ್ ಅಂತಂತಾರೆ. ಕಾಲುಗಳಲ್ಲಿ, ಪಾದಗಳಲ್ಲಿ, ಬೆರಳುಗಳಲ್ಲಿ ಉರಿ, ಜೋಡಿ ಅನ್ನೋದು, ಬೆಂಕಿ ಹಾಕ್ದಂಗೆ ಆಗೋದು, ಉರಿ ಬಂದಂಗೆ ಬರೋದು ಕಾರಣ ಹೇಳ್ತಾರೆ. ಇದಕ್ಕೆ ಪ್ರಮುಖವಾದ ಕಾರಣ ಏನಪ್ಪ ಅಂತಂದರೆ ಈ ನರದೌರ್ಬಲ್ಯ. ಈ ನರದೌರ್ಬಲ್ಯ ಸರಿ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಒಂದು ಪೌಷ್ಟಿಕ ಆಹಾರಗಳನ್ನ ತಗೋಬೇಕು ಅನ್ನೋದಕ್ಕೆ ಪ್ರಮುಖವಾಗಿ ವೈಟಮಿನ್ B12 ಹಾಗೂ ಒಮೆಗಾ 3 fatty acid, vitamin C, vitamin K ಹಾಗೂ ಮೆಗ್ನೀಷಿಯಮ್, ಈ ಒಂದು ಪೌಷ್ಟಿಕ ಆಹಾರ ಪದಾರ್ಥಗಳನ್ನ ನಾವು ತಗೋಬೇಕು. ವೀಕ್ಷಕರೇ, ಈ ವೈಟಮಿನ್ B12 ಯಾವುದ್ರಲ್ಲಿ ಇರ್ತದಪ್ಪ ಅಂತಂದರೆ ಪ್ರಮುಖವಾಗಿ ಮಾಂಸಾಹಾರದಲ್ಲಿ, ಮೀನು, ಚಿಕನ್, ಮಟನ್ ಮುಂತಾದ ಒಂದು ಆಹಾರ ಪದಾರ್ಥದಲ್ಲಿ ಇರ್ತದೆ. ಹಾಗೂ ಸಸ್ಯಾಹಾರದಲ್ಲಿ ಯಾವುದ್ರಲ್ಲಿ ಇರ್ತಪ್ಪ ಅಂತಂತಂದರೆ ಹಾಲು, ಹಾಲಿನ ಉತ್ಪನ್ನಗಳು, ಮೊಸರು ಹಾಗೂ ಈ ಪನ್ನೀರ್ ಮುಂತಾದ ಒಂದು ಇದರಲ್ಲಿ ಒಂದು ಹೆಚ್ಚಿನ ಒಂದು ಈ ವೈಟಮಿನ್ B12 ಸಿಗ್ತದೆ ವೀಕ್ಷಕರೇ. ಮುಂದೆ ಈ ಒಮೆಗಾ 3 fatty acid, omega 3 fatty acid ಅಂತಂದರೆ ಇದು ಪ್ರಮುಖವಾಗಿ ಬೇಕಾಗಿರ್ತಕ್ಕಂತಹ ಒಂದು ಪೌಷ್ಟಿಕಾಂಶ ನರಗಳಿಗೆ. ಈ ನರ ಯಾವ ರೀತಿ ಇರ್ತದಪ್ಪ ಅಂತಂದರೆ, ಯಾವ ರೀತಿ ಒಂದು ಎಲೆಕ್ಟ್ರಿಕ್ ವೈರ್, ಕಾಪರ್ ವೈರು ಇರುತ್ತೆ, ಅದಕ್ಕೆ ಒಂದು ಕೋಟಿಂಗ್ ಯಾವ ರೀತಿ ಇರ್ತದೆ, ಒಂದು ಪ್ಲಾಸ್ಟಿಕ್ ಕೋಟಿಂಗ್ ಇರ್ತದೆ, ಲ್ಯಾಮಿನೇಷನ್ ಮಾಡಿರ್ತಾರಲ್ಲ ಪ್ಲಾಸ್ಟಿಕ್ ಕೋಟಿಂಗ್, ಅದೇ ಥರ ಒಂದು ನರಗಳಿಗೆ ಒಂದು ನರದ ಕೋಟಿಂಗ್ ಇರ್ತದೆ. ಅದಕ್ಕೇನಂತಾರೆ? ಮೈಲಿನ್ ಶೀತ್ ಅಂತಂತಾರೆ. ಈ ಮೈಲಿನ್ ಶೀತ್ ಇದರದ ಒಂದು ಇದು ಯಾವ ರೀತಿ ನಮಗೆ ಹೆಲ್ಪ್ ಮಾಡ್ತಪ್ಪ ಅಂತಂದರೆ, ನರಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಸೆನ್ಸೇಷನ್ನು, ಈ ನರ್ವ್ ರಿಸೆಪ್ಟಾರ್ಸ್ ಅಂತದ್ದು ಇದನ್ನೆಲ್ಲ ಒಂದು ಶಕ್ತಿ ಒಂದು ಕಾಪಾಡೋದಕ್ಕೆ ಇದು ಪ್ರಮುಖವಾದ ಒಂದು ಪಾತ್ರ ವಹಿಸುತ್ತದೆ. ಇದಕ್ಕೆ ನಾವು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಯಾವುದರಲ್ಲಿ ಇರ್ತಪ್ಪ ಅಂತಂದರೆ, ಪ್ರಮುಖವಾಗಿ ಈ ನಟ್ಸ್ ಅಂತಂದರೆ ಈ ಕಾಳುಗಳಲ್ಲಿ ಹಾಗೂ ಅಗಸೆ ಬೀಜ, ಚಿಯಾ ಸೀಡ್ಸು ಹಾಗೂ ಕುಂಬಳಕಾಯಿ ಬೀಜ, ಸೊಪ್ಪುಗಳಲ್ಲಿ ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪು ಮುಂತಾದ ಸೊಪ್ಪುಗಳಲ್ಲಿ ಇರ್ತದೆ. ಈ ಒಂದು ಅಗಸೆ ಬೀಜ ಇದರಲ್ಲಿ ಏನಪ್ಪ ಇರ್ತದೆ ಅಂತಂದರೆ ALA, alpha linolenic acid ಅಂತ ಇರ್ತದೆ. ಈ ಅಂಶ ಇರ್ತದೆ. ಇದು ನಾವು ತಿಂದ ತಕ್ಷಣ ನಮ್ಮ ದೇಹದಲ್ಲಿ EPA ಹಾಗೂ DHA ಆಗಿ ಕನ್ವರ್ಟ್ ಆಗ್ತದೆ. ಅಂತಂದರೆ ಎಕೋಸಾ ಪೆಂಟೋನಿಕ್ ಆ್ಯಸಿಡ್ ಹಾಗೂ ಡೆಕೋಸಾ ಹೆಕ್ಸೋನಿಕ್ ಆ್ಯಸಿಡ್ ಅಂತಂದರೆ ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ ನರಗಳ ಊತವನ್ನು ಕಮ್ಮಿ ಮಾಡೋದು. ನ್ಯೂರೈಟಿಸ್, ಯಾವುದೇ ಒಂದು ಐಟಿಸ್ ಅಂತಂತಂದರೆ, ನ್ಯೂರೈಟಿಸ್ ಅಂತಂತಂದರೆ ನರಗಳ ಊತ ಆಗೋದು, ನೋವು ಬಂದು ಉರಿ ಬಂದು ಊತ, ಆ ಊತನ ಕಮ್ಮಿ ಮಾಡೋದು EPA ಅನ್ನೋದು ಒಂದು ಮಾಡ್ತದೆ. ಹಾಗೂ DHA ಅನ್ನೋದು ನಮ್ಮ ಬ್ರೈನಲ್ಲಿ, ನಮ್ಮ ಮೆದುಳಿನಲ್ಲಿ ಪ್ರಮುಖವಾದ ಭಾಗಗಳು ಹೆಚ್ಚಿನ ಅಂಶ ಇದು ಪೌಷ್ಟಿಕಗಳು ಇದು DHA ಒಂದು ಅದಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಇದು ಒಂದು ಈ ಅಗಸೆ ಬೀಜ ಇದರಲ್ಲಿರ್ತದೆ. ಆದ್ದರಿಂದ ಪ್ರತಿನಿತ್ಯ ಪ್ರತಿಯೊಬ್ಬರು ಅಗಸೆ ಬೀಜನ ಹುರಿದಾರು ತಿನ್ಬೋದು, ಚಟ್ನಿ ಪುಡಿ ಮಾಡ್ಕೊಂಡು ತಿನ್ಬೋದು, ನೆನೆಸಿ ತಿನ್ಬೋದು. ಹಾಗೆ ಈ ಥರ ತಿನ್ನೋದ್ರಿಂದ ಈ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಹೆಚ್ಚಿನ ಅಂಶದಲ್ಲಿ ಸಿಕ್ಕಿ ಈ ಪಾದ ಉರಿ, ಕೈಕಾಲು ಉರಿ, ನರಗಳ ದೌರ್ಬಲ್ಯ, ನರಗಳ ಉರಿ ಇದನ್ನು ಕಮ್ಮಿ ಮಾಡ್ಕೋಬಹುದು. ನೆಕ್ಸ್ಟ್ ಮುಂದೆ ಹೇಳಬೇಕು ಅಂತಂದರೆ ವೈಟಮಿನ್ ಸಿ. ವೈಟಮಿನ್ ಸಿ ಪ್ರಮುಖವಾಗಿ ಯಾವುದ್ರಲ್ಲಿ ಇರ್ತಪ್ಪ ಅಂತಂದರೆ ನೆಲ್ಲಿಕಾಯಿ, ಸೀಬೆಹಣ್ಣು, ಮೋಸಂಬಿ, ಕಿತ್ತಳೆ ಹಣ್ಣು ಈ ಥರ ಒಂದು ಇದರಲ್ಲಿರ್ತದೆ. ಇದನ್ನು ತಿನ್ನೋದ್ರಿಂದ ನರಗಳ ದೌರ್ಬಲ್ಯ ಕಮ್ಮಿಯಾಗಿ ಕೈಕಾಲು ಉರಿ ಎಲ್ಲ ಕಮ್ಮಿ ಆಗ್ತದೆ. ಹಾಗೂ ಮೆಗ್ನೀಷಿಯಮ್ ಸೊಪ್ಪು ತರಕಾರಿಗಳು ಇದರಲ್ಲಿ ತಿನ್ನೋದ್ರಿಂದ, ಈ ಸೊಪ್ಪು, ಹಸಿರು ಸೊಪ್ಪು ತರಕಾರಿಗಳನ್ನ ತಿನ್ನೋದ್ರಿಂದ ಹಾಗೂ ಇವನ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂತಾರೆ. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸು ತುಂಬ ಒಂದು ಪರಿಣಾಮಕಾರವಾಗಿ ಕೆಲಸ ಮಾಡ್ತದೆ ವೀಕ್ಷಕರೇ. ಈ ಒಂದು ಹಾಲು, ಹಾಲಿನ ಪದಾರ್ಥಗಳು, ಸೊಪ್ಪು, ಸೊಪ್ಪಿನ ಪದಾರ್ಥಗಳು ಹಾಗೂ ಪ್ರಮುಖವಾಗಿ ಈ ಬೆರ್ರೀಸ್ ಅಂತಂದರೆ ಬ್ಲೂಬೆರ್ರಿ, ಬ್ಲ್ಯಾಕ್ಬೆರ್ರಿ, ಸ್ಟ್ರಾಬೆರ್ರಿ, ರಾಸ್ಬೆರ್ರಿ ಈ ಥರ ಒಂದು ಅಂಶಗಳನ್ನ, ಈ ಒಂದು ಹಣ್ಣುಗಳನ್ನ ತಿನ್ನೋದ್ರಿಂದ ನರಗಳ ದೌರ್ಬಲ್ಯವನ್ನು ನಿವಾರಣೆ ಮಾಡ್ಬೋದು. ಹಾಗೂ ಈ ಡ್ರೈ ಫ್ರೂಟ್ಸ್ ಅಂತಂದರೆ ಡ್ರೈ ಫ್ರೂಟ್ಸಲ್ಲಿ ಪ್ರಮುಖವಾಗಿ ಬಾದಾಮಿ ಇರ್ಬೋದು, ಆರ್ಕುಟ್ ಇರ್ಬೋದು, ಈ ಒಂದು ಫ್ರೂಟ್ಸ್ಗಳನ್ನ ತಿನ್ನೋದ್ರಿಂದ, ಹಾಲು, ಹಾಲಿನ ಪದಾರ್ಥಗಳನ್ನ ತಿನ್ನೋದ್ರಿಂದ, ಹಸಿರು ಸೊಪ್ಪು, ತರಕಾರಿಗಳು ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಅಂತಂದರೆ ಯಾವ ರೀತಿ ಒಂದು ಹಸಿರು ತರಕಾರಿಗಳು ಇವೆಲ್ಲ ತಿನ್ನೋದ್ರಿಂದ ನರಗಳ ದೌರ್ಬಲ್ಯವನ್ನು ಕಮ್ಮಿ ಮಾಡಿ ಕೈಕಾಲು ಉರಿ, ಜುಮ್ ಹಿಡಿಯೋದು ಎಲ್ಲದನ್ನು ಒಂದು ನಿವಾರಣೆ ಮಾಡ್ಕೋಬೋದು ಅಂತ ಹೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.